NCIB Times ಮೀಡಿಯಾಗೆ ಸ್ವಾಗತ. ಧರ್ಮಸ್ಥಳ ಅರಣ್ಯದಲ್ಲಿ ಹಲವಾರು ಮೃತದೇಹ ಹೂತು ಹಾಕಿದ ಪ್ರಕರಣ ಸಂಬಂಧ ಇಂದು ಸಹ ದೂರುದಾರನ ಸಮ್ಮುಖದಲ್ಲಿ SIT ಅಧಿಕಾರಿಗಳು ತನಿಖೆಯನ್ನ ಮುಂದುವರೆಸುತ್ತಿದ್ದಾರೆ. ನಿನ್ನೆ ನಡೆದ ಉತ್ಖನನದಲ್ಲಿ ಯಾವುದೇ ಕಳೇಬರ ದೊರೆತಿಲ್ಲ ಎಂದು ತನಿಖಾಧಿಕಾರಿ ಅನುಚೇತ್ ಸ್ಪಷ್ಟಪಡಿಸಿದ್ದಾರೆ. ಸಾಕ್ಷಿದಾರ ಗುರುತಿಸಿರುವ ಸ್ಥಳವನ್ನು ಕಾರ್ಮಿಕರ ಸಹಾಯದಿಂದ ತೆರವು ಕಾರ್ಯ ಮುಂಜಾನೆಯಿಂದ ಆರಂಭಗೊಂಡಿತ್ತು. ಸತತ 3 ತಾಸು ಅಗೆಯುವ ಕೆಲಸ ನಡೆದರೂ ಸ್ಥಳದಲ್ಲಿ ಯಾವುದೇ ಕುರುಹು ದೊರೆತಿಲ್ಲ. ಸುಮಾರು 4 ಅಡಿ ಆಳ, 6 ಅಡಿ ಅಗಲ ಕೊರೆದಿದ್ದು, ಆದರೆ ಕಳೇಬರ ಸಿಗದೇ ಇರುವ ಕಾರಣ ಮತ್ತಷ್ಟು ಅಗೆಯುವ ಕಾರ್ಯ ನಡೆಯಿತು. ಆದರೆ ಕೆಳಭಾಗದಿಂದ ನೀರು ಹೆಚ್ಚಾದ ಕಾರಣ ಜೆಸಿಬಿ ಮೂಲಕ ತೆರವಿಗೆ ತೀರ್ಮಾನಿಸಲಾಗಿತ್ತು. ಮಂಗಳೂರು ಕೆಎಂಸಿ ಆಸ್ಪತ್ರೆಯ ಇಬ್ಬರು ನುರಿತ ವೈದ್ಯರ ತಂಡ ಹಾಗೂ SIT ತಂಡ, ಪುತ್ತೂರು ವಿಭಾಗ ಸಹಾಯಕ ಆಯುಕ್ತೆ ಸ್ಟೆಲ್ಲಾ ವರ್ಗೀಸ್, ಬೆಳ್ತಂಗಡಿ ಪೊಲೀಸ್ ತಂಡದ ನೇತೃತ್ವದಲ್ಲಿ ಕಾರ್ಯಾಚರಣೆ ಸಾಗಿದೆ. ಸದ್ಯ ಕಾರ್ಯಾಚರಣೆ ಸ್ಥಗಿತಗೊಂಡಿದ್ದು, ಮುಂದೆ ಅರಣ್ಯ ಇಲಾಖೆ ಅನುಮತಿಯೊಂದಿಗೆ ಜೆಸಿಬಿ ಮೂಲಕ ಸ್ಥಳ ಅಗೆಯುವ ಕಾರ್ಯ ನಡೆಯುತ್ತಿದೆ. ಧರ್ಮಸ್ಥಳದಲ್ಲಿ ನಿಗೂಢ ಸಾವುಗಳ ಬೆನ್ನತ್ತಿದ SIT team ಅನಾಮಿಕನೊಂದಿಗೆ ಸ್ಥಳ ಮಹಜರು ಮಾಡಿತ್ತು. ದೂರುದಾರ ತೋರಿಸಿದ ಜಾಗದಲ್ಲಿ ಮಾರ್ಕ್ ಮಾಡಿದ್ದ ಅಧಿಕಾರಿಗಳು ಸದ್ಯ ಇಂದೂ ಕೂಡ ಉತ್ಖನನ ಕಾರ್ಯ ಮುಂದುವರಿಸುತ್ತಾ ಇದ್ದಾರೆ. ಗುದ್ದಲಿ ಪಿಕಾಸಿಗಳೊಂದಿಗೆ ಬಂದಿದ್ದ ಕಾರ್ಮಿಕರು ಏಕಕಾಲದಲ್ಲಿ 3 ಕಡೆ ಅಗೆಯುವ ಸಾಧ್ಯತೆಯೂ ಸಹ ಇದೆ. ಬೆಳಗ್ಗೆಯಿಂದಲೂ ಜಿಟಿಜಿಟಿ ಮಳೆಯಾಗ್ತಿದ್ದು, ಮಳೆಯ ನಡುವೆಯೇ ಉತ್ಖನನ ಪ್ರಕ್ರಿಯೆ ಆರಂಭಿಸಲಾಗಿದ್ದು, ಮೊದಲು ನೇತ್ರಾವತಿ ಸ್ನಾನಘಟ್ಟದ ಬಳಿ ಮಾರ್ಕ್ ಮಾಡಿದ ಜಾಗಗಳಲ್ಲಿ ಗುಂಡಿ ಅಗೆಯಲಾಗ್ತಿದೆ. ಸ್ಥಳದಲ್ಲಿ SIT scene of crime officers, FSL, ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಅಧಿಕಾರಿಗಳ ತಂಡವೇ ಮೊಕ್ಕಾಂ ಹೂಡಿದೆ. ಎಲ್ಲವನ್ನು ವಿಡಿಯೋ ರೆಕಾರ್ಡ್ ಕೂಡ ಮಾಡಲಾಗ್ತಿದೆ. ಮಾರ್ಕ್ ಮಾಡಿರುವ ಜಾಗಗಳಲ್ಲಿ 6 ಅಡಿ ಅಗಲ, 6 ಅಡಿ ಉದ್ದದಷ್ಟು ಅಗೆಯಲು ನಿರ್ಧರಿಸಲಾಗಿದೆ. ಶವ ಹೂತು ಹಲವು ವರ್ಷಗಳೇ ಆಗಿದೆ. ನೀರು ಹರಿಯುವ ಜಾಗ ಆಗಿರೋದ್ರಿಂದ ಕೊಚ್ಚಿಕೊಂಡು ಬಂದ ಮಣ್ಣು ನಿಂತಿರುವ ಸಾಧ್ಯತೆ ಇದ್ದು, ನಿರ್ದಿಷ್ಟ ಜಾಗದಲ್ಲೇ ಶವದ ಅವಶೇಷ ಸಿಗುತ್ತೆ ಅಂತ ಹೇಳಲು ಆಗಲ್ಲ. ಹೀಗಾಗಿ ನಿರ್ದಿಷ್ಟ ಜಾಗದ ಅಕ್ಕಪಕ್ಕದಲ್ಲೂ ಅಗೆಯಬೇಕಾದ ಅಗತ್ಯವಿರುತ್ತದೆ. ಇಂದು 3ರಿಂದ 4 ಮಾರ್ಕ್ ಜಾಗಗಳಲ್ಲಿ ಅಗೆಯುವ ಸಾಧ್ಯತೆಯೂ ಕೂಡ ಇದೆ. ಮಾರ್ಕ್ ಮಾಡಿರುವ ಕೆಲವು ಭಾಗಗಳಲ್ಲಿ ಗಟ್ಟಿ ಮಣ್ಣಿದೆ. ಕಾರ್ಮಿಕರಿಗೆ ಅಗೆಯಲು ಸಾಧ್ಯವಾಗದಿದ್ರೆ ಜೆಸಿಬಿ ಬಳಸಿ ಅಗೆಯುವ ಕಾರ್ಯ ಮಾಡಲಾಗುತ್ತದೆ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ. ತಪ್ಪದೇ ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.